ಆರ್ಥಿಕತೆ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಉಡುಪಿ ಹಾಗೂ ಮಣಿಪಾಲದಲ್ಲಿ ಹೊಟೇಲ್ ಅಂಗಡಿಗಳು ರಾತ್ರಿ 11 ಗಂಟೆಯವರೆಗೆ ತೆರೆದಿಡಲು ಅವಕಾಶ ಕಲ್ಪಿಸುವ ಕುರಿತು ನಡೆದ ಉಡುಪಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿ ಶಾಸಕ ಯಶ್ಪಾಲ್ ಸುವರ್ಣ ಕಾನೂನು ಸುವ್ಯವಸ್ಥೆಯ ನೆಪವೊಡ್ಡಿ ಪ್ರಸ್ತುತ ಉಡುಪಿ ಮಣಿಪಾಲದಲ್ಲಿ ರಾತ್ರಿ 10 ಗಂಟೆಗೆ ಅಂಗಡಿ ಹೋಟೆಲ್ಗಳನ್ನು ಬಂದ್ ಮಾಡಲಾಗುತ್ತಿದೆ. ಇದರಿಂದ ಜಿಲ್ಲೆಯ ಆರ್ಥಿಕತೆಗೆ ಪೆಟ್ಟು ಬೀಳುತ್ತಿದೆ. ಅದೇ ರೀತಿ ಪ್ರವಾಸಿಗರು, ರೋಗಿಯ ಸಂಬಂಧಿಕರು, ವಿದ್ಯಾರ್ಥಿಗಳಿಗೆ ರಾತ್ರಿ ಊಟ ಹಾಗೂ ವಸ್ತುಗಳನ್ನು ಕೊಂಡುಕೊಳ್ಳಲು ತುಂಬಾ ತೊಂದರೆಯಾಗುತ್ತಿದೆ ಎಂದಿದ್ದಾರೆ. ಇದಕ್ಕೆ ಉತ್ತರಿಸಿದ ಅಧಿಕಾರಿಗಳು ಉಡುಪಿ ನಗರ, ಮಲ್ಪೆ, ಸಂತೆಕಟ್ಟೆ ಹಾಗೂ ಗೋಪಾಲಪುರದಲ್ಲಿರುವ ಸುಮಾರು 15 ಅಂಗಡಿ ಕೋಣೆಗಳನ್ನು ಜಿಲ್ಲಾಧಿಕಾರಿ ಮಂಜೂರಾತಿ ನೀಡಿದಂತೆ ಹರಾಜು ಹಾಕಲಾಗಿದೆ. ಆದರೆ ಬಾಡಿಗೆ ಕರಾರು ನೋಂದಣಿ ಮತ್ತು ಡಿಸಿಇ ಖಾತೆಗೆ ಅನುಮೋದನೆ ನೀಡಬೇಕಾಗಿದೆ. ಈ ಹಿಂದಿನ ಜಿಲ್ಲಾಧಿಕಾರಿಗಳು ವರ್ಗಾವಣೆಯಾಗಿರುವುದರಿಂದ ಈ ಕಾರ್ಯ ವಿಳಂಬವಾಗಿದೆ. ಈ ವಾರದೊಳಗೆ ಎಲ್ಲ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುವುದು ಎಂದಿದ್ದಾರೆ.
ಹೋಗಿ ಇವತ್ತು ಆರ್ಥಿಕವಾಗಿ ಹೋಟೆಲ್ ಇರ್ಬೋದು, ಸಣ್ಣ ವ್ಯಾಪಾರಸ್ಥರಿಗೆ ಬಹಳ ಸಮಸ್ಯೆಗಳಾಗ್ತಿದೆ. ಒಂದು ಕಡೆಯಲ್ಲಿ ಆರ್ಥಿಕವಾಗಿ ನಮ್ಮ ಪರಿಸ್ಥಿತಿ ಬಹಳಷ್ಟು ಚಿಂತಾಜನಕ ಉಂಟು. ಯಾಕೆಂದರೆ ವ್ಯವಹಾರ ವಹಿವಾಟುಗಳು ಅಲ್ಲ, ವ್ಯವಹಾರ ವಹಿವಾಟುಗಳು ಆಗ್ತಿಲ್ಲ, ಹೊಯ್ಗೆ ಕಲ್ಲುಗಳು ಎಸ್ತಿಲ್ಲ. ಇನ್ನೊಂದೆಡೆ ಕೂಲಿ ಕಾರ್ಮಿಕರಿರ್ಬೋದು, ಹೋಟೆಲ್ ಉದ್ಯಮಿಗಳಿಗೆಲ್ಲ ಬಹಳಷ್ಟು ಕಷ್ಟದಲ್ಲಿದ್ದಾರೆ. ಇನ್ನೊಂದೆಡೆ ನಮ್ಮ 9:30 10 ಗಂಟೆಗೆ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವಂಥ ಒಂದು ಪರಿಸ್ಥಿತಿ ಉಂಟು. ಇವತ್ತಿನ ನಮ್ಮ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಮಣಿಪಾಲ್ ಭಾಗ, ಉಡುಪಿ ಭಾಗದಲ್ಲಿ ಬಹಳಷ್ಟು ಪ್ರವಾಸಿಗರು ಬರ್ತಾರೆ. ಯಾಕಂದರೆ ಕೃಷ್ಣ ಮಠ ಇರ್ಬೋದು, ಎಲ್ಲ ನೆರೆಕರೆಯ ಕೊಲ್ಲೂರು, ಶೃಂಗೇರಿ ಎಲ್ಲ ದೇವಸ್ಥಾನಗಳು ಹೋದವರು ರಾತ್ರಿ ಬಂದು ಹಾಲ್ಟ್ ಆಗುವಂಥದ್ದು ನಮ್ಮ ಉಡುಪಿಯಲ್ಲಿ. ಅದರಿಂದಾಗಿ ಅವರು ಬರುವವರಿಗೆ ರಾತ್ರಿ ಹೊತ್ತು ಊಟದ ವ್ಯವಸ್ಥೆ ಇರ್ಬೋದು, ಅಂಗಡಿಯಲ್ಲಿ ಏನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಕನಿಷ್ಠ 11 ಗಂಟೆ ತನಕ ಅವರಿಗೆ ಅವಕಾಶ ಮಾಡಿ ಕೊಡಬೇಕಾಗ್ತದೆ. ಇನ್ನೊಂದು ಮಣಿಪಾಲದಲ್ಲಿ 24 ಗಂಟೆ ಹಾಸ್ಪಿಟಲಿಗೆ ಬರುವಂಥ ಪೇಷಂಟ್ ಪಾರ್ಟಿಯವರು ಇರ್ಬೋದು, ಅಲ್ಲಿ ಅಂತ ವಿದ್ಯಾರ್ಥಿಗಳು ರಾತ್ರಿ 9, 10, 11 ಗಂಟೆ ತನಕ ಹಾಸ್ಟೆಲಲ್ಲಿ ಅವರು ಎಲ್ಲ ಲೈಬ್ರರಿಯಲ್ಲಿ ಕಲೀಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಊಟ ಉಪಚಾರಕ್ಕೆ ಹೋಟೆಲ್ ವ್ಯವಸ್ಥೆಗಳು ಇಲ್ಲದಿದ್ದರೆ ಭಾಳ ಉಪವಾಸ ಮಲಗುವಂಥ ಪರಿಸ್ಥಿತಿ ಇರುತ್ತೆ. ಅದರಿಂದಾಗಿ ನಮ್ಮ ಇವತ್ತು ನಗರಸಭೆಯಲ್ಲಿ ನಿರ್ಣಯ ಮಾಡುವ, ನಮ್ಮ ನಗರಸಭೆಯ ವ್ಯಾಪ್ತಿಯಲ್ಲಿ 11 ಗಂಟೆ ತನಕ, ಯಾಕಂದರೆ ಈಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಎಲ್ಲ ಅದಕ್ಕೆ ಒಂದು ಸರ್ಕಾರದಿಂದ ಒಂದು ಗೈಡ್ಲೈನ್ಸ್ ಉಂಟು, 11:30 12 ಗಂಟೆ ತನಕ. ಅದರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ. ಆದರೆ ಕನಿಷ್ಠ 11 ಗಂಟೆ ತನಕ ಜನಸಾಮಾನ್ಯರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡಿ ಕಾನೂನು ಸುವ್ಯವಸ್ಥೆಗೆ ನಾವು ಅದರ ಬಗ್ಗೆ ಮಾತಾಡೋದಿಲ್ಲ. ಯಾಕಂದರೆ ಅದು ರೋಡ್ ಸೇಫ್ಟಿ ಇರ್ಬೋದು, ಪೊಲೀಸ್ ಸೇಫ್ಟಿ ದೃಷ್ಟಿಯಲ್ಲಿ. ಆದರೆ ನಗರಸಭೆಯಿಂದ ನಾವು ಸೇಫ್ಟಿ ದೃಷ್ಟಿಯಲ್ಲಿ ಎಲ್ಲ ಭಾಗದಲ್ಲಿ CCTV ಅಳವಡಿಸಲಿಕ್ಕೆ ನಾವು ಅದಕ್ಕೆ ಅನುದಾನವನ್ನು ಕೂಡ ಮಂಜೂರು ಮಾಡಿದ್ದು ನಾವು.